ಹಾಯ್, ಇವತ್ತು ನಾನು ಮಂಗಳೂರು ಬನ್ಸ್ ಮಾಡ್ತಾಯಿದ್ದೇನೆ. ಅದು ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಮಂಗಳೂರು ಬನ್ಸ್ ಮಾಡಲಿಕ್ಕೆ ನಾನು ಒಂದು 80 ml ಕಪ್ಪಲ್ಲಿ ಒಂದು ಕಪ್ಪಷ್ಟು ಮೈದಾ ಹಿಟ್ಟು ಹಾಕ್ಕೊಳ್ತಾ ಇದ್ದೇನೆ. ನಂತರ ಇದು ಗೋಧಿ ಹಿಟ್ಟು, ಅಂದರೆ ಇದು ಜವೆ ಗೋಧಿ ಹಿಟ್ಟು, ಇದನ್ನು ಒಂದು 60 ml ಅಷ್ಟು ಹಾಕ್ಕೊಳ್ತಾ ಇದ್ದೇನೆ. 60 ml ಕಪ್ಪಲ್ಲಿ ಒಂದು ಕಪ್ ತೊಗೊಂಡಿದ್ದೀನಿ. ನಂತರ ನಾನು ಇದಕ್ಕೆ ಒಂದು 2 ಸ್ಪೂನಷ್ಟು ಟೇಬಲ್ ಸ್ಪೂನು, ಇದು ಟೇಬಲ್ ಸ್ಪೂನ್, ಈ ಟೇಬಲ್ ಸ್ಪೂನಿಂದ 2 ಸ್ಪೂನು ಸಕ್ಕರೆ ಪುಡಿ ಹಾಕ್ಕೊಳ್ತಾ ಇದ್ದೀನಿ. ನಂತರ ಒಂದು ಚಿಟಿಕೆಯಷ್ಟು ಏಲಕ್ಕಿ ಪುಡಿ ಹಾಕ್ಕೊಳ್ತಾ ಇದ್ದೀನಿ. ಆನಂತರ ಇದಕ್ಕೆ ಒಂದು ಮುಕ್ಕಾಲು ಭಾಗದಷ್ಟು ಚೆನ್ನಾಗಿ ಹಣ್ಣಾಗಿರೋವಂಥ ಬಾಳೆಹಣ್ಣನ್ನು ಹಾಕ್ಕೊಂಡು ಕಲಿಸ್ಕೋಬೇಕು. ಒಂದು ಮುಕ್ಕಾಲು ಭಾಗ ಹಣ್ಣು ಹಾಕ್ಕೊಂಡ್ರೆ ಸಾಕು, ಇಷ್ಟು ಹಾಕ್ಕೊಂಡ್ರೆ ಸಾಕು. ಈ ಥರ ಚೆನ್ನಾಗಿ ನಾದ್ಕೋಬೇಕು. ನಾನು ನೀರೇನು ಹಾಕಿಲ್ಲ ಇದಕ್ಕೆ. ಬಾಳೆಹಣ್ಣು ಮತ್ತು ಸಕ್ಕರೆ ಹಾಕಿರೋದ್ರಿಂದ ಅದೇ ನೀರು ಬಿಟ್ಕೊಳ್ಳುತ್ತೆ. ಸೊ ಇದಕ್ಕೆ ನಾನು ಒಂದು ಹನಿನೂ ನೀರು ಹಾಕಿ ಕಲಸಿಲ್ಲ. ಸೊ ಈ ಥರ ಕಲಸ್ಬಿಟ್ಟು ಒಂದು 4ರಿಂದ 5 ತಾಸು ಒಂದು ಬಟ್ಟೆಯನ್ನು ಮುಚ್ಚಿಬಿಟ್ಟು ಇಡಬೇಕಾಗತ್ತೆ. ಈಗ ನಾವು ರೊಟ್ಟಿ ಮಾಡಲಿಕ್ಕೆ ಇಟ್ಕೊಳ್ತೀವಲ್ಲ, ಈ ಥರ ಒಂದು ಬಟ್ಟೆ ತೊಗೊಂಡು ಇದಕ್ಕೆ ಹಿಂಗೆ ಹಾಕ್ಬಿಟ್ಟು ಒಂದು 4ರಿಂದ 5 ತಾಸು ಇಡಬೇಕು. ಈಗ 4 ತಾಸಾಗಿದೆ. ಹಿಟ್ಟನ್ನು ಈಗ ಮಂಗಳೂರು ಬನ್ಸು ಮಾಡ್ಕೊಳ್ಬೋದು. ಈ ಥರ ಹಿಂಗೆ ಪೂರಿ ಥರ ಉದ್ಕೋಬೇಕು. ಮಾಡಿಟ್ಟಿರೋ ವಿಧವೇ. ಸೊ ಈ ಥರ ನಾನು ಉದ್ಕೊಂಡಿದ್ದೇನೆ. ಈಗ ಆಗಿದೆ. ಈಗ ಇದನ್ನು ಕರ್ಕೊಳ್ಬೇಕು. ಸೊ ಈ ಥರ ಹೀಗೆ ಕರ್ಕೊಂಡಾಗ ಅದು ಉಬ್ಬುತ್ತೆ, ಒಳಗಡೆ ಲೇಯರ್ ಲೇಯರ್ ಬರುತ್ತೆ. ಈ ಥರ ಚೆನ್ನಾಗಿ ಕೆಂಪಗೆ ಕರ್ಕೊಳ್ಬೇಕು. ಈ ಥರ ಸೈಡಲ್ಲಿ ಹಿಂಗೆ ಪ್ರೆಸ್ ಮಾಡಿದರೆ ಅದು ಉಬ್ಕೊಳ್ತದೆ. ಈಗ ಮಂಗಳೂರು ಬನ್ಸು ರೆಡಿ ಆಗಿದೆ. ಸೊ ನೀವು ಮನೇಲಿ ಇದೇ ಥರ ಮಂಗಳೂರು ಬನ್ಸನ್ನು ಮಾಡಿ ಟೀ ಒಟ್ಟಿಗೆ ಸೇವಿಸಿ, ಲೈಕ್ ಮಾಡಿ, ಶೇರ್ ಮಾಡಿ. Bye bye, thank you.